ನಮ್ಮ ಬಾಡಿಯಿಂದ ಥೈರಾಯ್ಡ್ ಗ್ಲ್ಯಾಂಡ್ನ ಕಂಪ್ಲೀಟಾಗಿ ರಿಮೂವ್ ಮಾಡಿದ್ರು ನಾವು ನಾರ್ಮಲ್ ಆಗಿ ಫಂಕ್ಷನ್ ಮಾಡ್ಬೋದಾ? So I will tell. ಅದಕ್ಕಿಂತ ಮುಂಚೆ ಈ ವಿಡಿಯೋದಲ್ಲಿ ನಾನು ನಿಮಗೆ ಕಂಪ್ಲೀಟಾಗಿ ಆ್ಯಂಡ್ ಸಿಂಪಲ್ ಆಗಿ ಥೈರಾಯ್ಡ್ ಬಗ್ಗೆ ಹೇಳ್ತೀನಿ. ಸೊ ಯಾಕೆ ಬರುತ್ತೆ, ಅದು ಏನು, ಏನು ಫಂಕ್ಷನ್ ಇದೆ, ಅದರಿಂದ ನಮ್ಮ ಬಾಡಿಗೆ ಏನಾಗುತ್ತೆ ಅಂತ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ನಮ್ಮ ಬಾಡಿನಲ್ಲಿ ಎಂಡೋಕ್ರೈನ್ ಸಿಸ್ಟಮ್ ಅಂತ ಇರುತ್ತೆ. ಈ ಎಂಡೋಕ್ರೈನ್ ಸಿಸ್ಟಮ್ ಏನು ಮಾಡುತ್ತೆ ಅಂತಂದರೆ, ನಮ್ಮ ಬಾಡಿನಲ್ಲಿ ಏನೆಲ್ಲ ಹಾರ್ಮೋನ್ಗಳು ರಿಲೀಸ್ ಆಗುತ್ತೆ ಅದು ಇದರಿಂದ ಆಗುತ್ತೆ, ಈ ಗ್ಲ್ಯಾಂಡ್ಗಳಿಂದ ಆಗುತ್ತೆ. ಸೊ ಈ ಥೈರಾಯ್ಡ್ ಅನ್ನೋದು ಒಂದು ಪಾರ್ಟ್. ಸೊ ಇದು ಬೇಸಿಕಲಿ ಒಂದು ಸ್ಮಾಲ್, ಒಂದು ಟೂ ಇಂಚ್ ಬಟರ್ಫ್ಲೈ ಥರ ಕಾಣೋಂಥ ಗ್ಲ್ಯಾಂಡು. ನಮ್ಮ ಟ್ರೇಕಿಯ ಏನಿದೆ, ವಿಂಡ್ ಪೈಪ್ ಅಂತಾರಲ್ವ, ಉಸಿರಾಡೋಕ್ಕೆ ಯೂಸ್ ಆಗುತ್ತಲ್ಲ, ಅದ್ರ ಮುಂದ್ಗಡೆ ಇರುತ್ತೆ. ಥೈರಾಯ್ಡ್ ಅನ್ನೋದು ಏನು ಹಾರ್ಮೋನ್ ರಿಲೀಸ್ ಮಾಡುತ್ತೆ, ಇದು ನಮ್ಮ ಬಾಡಿನಲ್ಲಿ ಆಲ್ಮೋಸ್ಟ್ ಎಲ್ಲ ಆರ್ಗನ್ ಮೇಲೆ ಕಂಟ್ರೋಲ್ನ ಹಿಡ್ಕೋತದೆ. ಸೊ ಫಾರ್ ಎಕ್ಸಾಂಪಲ್, ನಮ್ಮ ಬಾಡಿ ಮೆಟಬಾಲಿಸಮ್ ಹೆಂಗಾಗಬೇಕು, ಮೆಟಬಾಲಿಸಮ್ ರೇಟ್ ಇದನ್ನು ಕಂಟ್ರೋಲ್ ಮಾಡ್ತದೆ. ಜೊತೆಗೆ ಹಾರ್ಟ್ ರೇಟ್, ನಮ್ಮ ಬ್ರೀದಿಂಗ್ ಆಗಲಿ, ಆಮೇಲೆ ಫರ್ಟಿಲಿಟಿ, ಆಮೇಲೆ issues with menstrual cycles, mental activity, brain development, ಆಮೇಲೆ ಬಾಡಿ ಟೆಂಪ್ರೇಚರ್ ರೆಗ್ಯುಲೇಷನ್ ಕೂಡ ಈ ಥೈರಾಯ್ಡ್ ಹಾರ್ಮೋನು ಮಾಡುತ್ತೆ. ಸೊ ಅದಕ್ಕೋಸ್ಕರ ನಮಗೀಗ ಏನಾದರೂ ಥೈರಾಯ್ಡ್ ಇದೆ ಅಂತ ಅಂದಾಗ ಜನರಲೈಸ್ ಆಗಿ ಎಲ್ಲ ಪ್ರಾಬ್ಲಮ್ಗಳಿರುತ್ತೆ. ನಿಮಗೆ ಹೀಟ್ ಸೆನ್ಸಿಟಿವ್ ಇರ್ತೀರಿ, ಅಂದರೆ ಟೆಂಪ್ರೇಚರ್ ಸೆನ್ಸಿಟಿವ್ ಇರ್ತೀರಿ, ವೆಯ್ಟ್ ಗೇನ್ ಆಗುತ್ತೆ, ವೆಯ್ಟ್ ಲಾಸ್ ಆಗುತ್ತೆ, ಸ್ವೆಟಿಂಗ್ ಇರುತ್ತೆ, ಆಮೇಲೆ ಇರಿಟೇಷನ್ಸ್ ಇರುತ್ತೆ, ಲೈಕ್ ಆ್ಯಂಗ್ಸೈಟಿ ಆಗಲಿ ಅಥವಾ ಡಿಪ್ರೆಷನ್ ಆಗಲಿ, ಇದೆಲ್ಲ ವೇಗಾಗಿ ಎಲ್ಲ ಬಾಡಿ ಪಾರ್ಟ್ ಮೇಲೆ ಇದು ಎಫೆಕ್ಟ್ ಆಗೋದ್ರಿಂದ ಥೈರಾಯ್ಡ್ ಏನಾದರೂ ಹೆಚ್ಚು ಕಮ್ಮಿ ಆಯಿತು ಅಂತಂದರೆ ನಿಮ್ಗೆ ಇದೆಲ್ಲ ಪ್ರಾಬ್ಲಮ್ಗಳು ಕಾಣಿಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ಹೆಂಗಾಗುತ್ತೆ ಅಂತಂದರೆ, ಇದರಿಂದ ನಮಗೆ ಮೂರು ಥೈರಾಯ್ಡ್ ಗ್ಲ್ಯಾಂಡ್ ಏನಿದೆ ಪರ್ಟಿಕ್ಯುಲರ್ ಆಗಿ, ಅದು ನಮಗೆ ನಾಲ್ಕು ಹಾರ್ಮೋನನ್ನು ರಿಲೀಸ್ ಮಾಡ್ತದೆ. ಟಿ ತ್ರೀ, ಟಿ ಫೋರ್, ಆಮೇಲೆ ರಿವರ್ಸ್ ಟಿ ತ್ರೀ, ಆಮೇಲೆ ಕ್ಯಾಲ್ಸಿಟೋನಿನ್ ಅಂತ. ಸೊ ಇದನ್ನು ಡೀಟೇಲಾಗಿ ಹೇಳಲ್ಲ ನಾನು. ಇದರಲ್ಲಿ ಮೇಜರಾಗಿ ಬೇಕಾಗೋದು ಟಿ ತ್ರೀ. ಅದು ನಮ್ಮ ಬಾಡೀಲಿ ಹೆಚ್ಚು ಮೆಟಬಾಲಿಸಮ್ ರೇಟ್ನ ರೆಗ್ಯುಲೇಟ್ ಮಾಡ್ತದೆ. ಲಾಸ್ಟಿಗೆ ಕ್ಯಾಲ್ಸಿಟೋನಿನ್ ಅನ್ನಲ್ಲ, ಅದು ನಮ್ಮ ಬಾಡಿನಲ್ಲಿ ಕ್ಯಾಲ್ಶಿಯಂ ಲೆವೆಲ್ ಹೆಂಗಿದೆ ಅದನ್ನು ರೆಗ್ಯುಲೇಟ್ ಮಾಡುತ್ತೆ. ಸೊ ಇದು ಹೆಚ್ಚು ಕಮ್ಮಿ ಆದಾಗಲೂ ಬೋನು ವೀಕ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದೆಲ್ಲ ಇಂಟರ್ ಕನೆಕ್ಟೆಡ್ ಆಗಿರುತ್ತೆ. ಇದರಲ್ಲಿ ಈ ಥೈರಾಯ್ಡ್ ಯಾವ ಥರ ಆ್ಯಕ್ಟ್ ಆಗುತ್ತೆ ಅಂತಂದರೆ, ಈ ಥೈರಾಯ್ಡ್ನ ಕಂಟ್ರೋಲ್ ಮಾಡೋಂಥ ಒಂದು ಹೈಪೋ ಗ್ಲ್ಯಾಂಡ್ ಇದೆ, ಅದು ಹೈಪೋಥಲಮಸಲ್ಲಿ ಇರುತ್ತೆ, ಅಂದರೆ ಬ್ರೈನಲ್ಲಿ ಒಂದು ಗ್ಲ್ಯಾಂಡ್ ಇರುತ್ತೆ. ಅದು ಈ ಥರ ಬಾಡಿಗೆ ನೀಡ್ ಇದೆ ಥೈರಾಯ್ಡ್ ಹಾರ್ಮೋನ್ಸ್ ಅಂದಾಗ ಅದೊಂದು ಥೈರಾಯ್ಡ್ ರಿಲೀಸಿಂಗ್ ಹಾರ್ಮೋನ್ನ ಸೆಕ್ರೀಟ್ ಮಾಡ್ತದೆ. ಆವಾಗ ಥೈರಾಯ್ಡ್ ಏನು ಮಾಡ್ತದೆ, ಟಿ ಎಸ್ ಎಚ್ ಅಂತ ಕೇಳಿರ್ಬೋದು ನೀವು ಟೆಸ್ಟ್ಗಳು ಮಾಡುವಾಗ, T three, T four, T S H ಅಂತ ಮಾಡ್ತಾರೆ. ಸೊ ಅದನ್ನು ರಿಲೀಸ್ ಮಾಡಿದಾಗ ಥೈರಾಯ್ಡು ಗ್ಲ್ಯಾಂಡು ನಮ್ಮ ಬಾಡಿನಲ್ಲಿ ಅಯೋಡಿನ್ ಅಂಶನ ಯೂಸ್ ಮಾಡಿಕೊಂಡು ಥೈರಾಯ್ಡ್ ಹಾರ್ಮೋನ್ಗಳನ್ನ ರಿಲೀಸ್ ಮಾಡ್ತಾರೆ ಮಾಡುತ್ತೆ. ಸೊ ಈ ಥರ ಇರುವಾಗ ನಮ್ಮ ಬಾಡಿನಲ್ಲಿ ಏನಾದರೂ ಅಯೋಡಿನ್ ಡೆಫಿಷಿಯನ್ಸಿ ಇತ್ತು ಅಂತಂದರೆ ನಮಗೆ ಥೈರಾಯ್ಡ್ ಪ್ರಾಬ್ಲಮ್ ಬರೋ ಚಾನ್ಸಸ್ ಇರುತ್ತೆ. ಸೊ ಮೇಯ್ನಾಗಿ ಈ ಅಯೋಡಿನ್ ಎಲ್ಲಿಂದ ಬರುತ್ತೆ ಅಂತಂದರೆ, ನಾವು ರೆಗ್ಯುಲರಾಗಿ ಯೂಸ್ ಮಾಡೋಂಥ ಅಯೋಡೈಸ್ ಟೇಬಲ್ ಸಾಲ್ಟ್ ಇರ್ತದಲ್ಲ, ಅದರಿಂದ ಬರುತ್ತೆ. ಇಲ್ಲ ಅಂತಂದರೆ ನಿಮಗೆ ಚೀಸ್, ಯೋಗರ್ಟ್, ಕೌಸ್ ಮಿಲ್ಕ್, ಆಮೇಲೆ ಸೋಯಾ ಸಾಸ್, ಸೋಯಾ ಮಿಲ್ಕ್, ಈ ಥರ ಏನು ಫುಡ್ ಇದೆ ಅದರಿಂದ ನಿಮಗೆ ಅಯೋಡಿನ್ ಸಿಗುತ್ತೆ. ಇದು ಹೆಚ್ಚು ಆಗಬಾರ್ದು, ಕಮ್ಮಿನೂ ಆಗಬಾರ್ದು. ಮಾಡ್ರೇಟ್ ಲೆವೆಲಲ್ಲಿ ಇದ್ದಾಗ ಥೈರಾಯ್ಡ್ ನೀಟಾಗಿ ಫಂಕ್ಷನ್ ಮಾಡುತ್ತೆ. ಸೊ ಈಗ ನಾವು ಮೇನ್ ಟಾಪಿಕ್ಗೆ ಬರೋಣ. ಥೈರಾಯ್ಡ್ನ ಡಿಸೀಸ್ಗಳು ಯಾವುದೆಲ್ಲ, ಅಂದರೆ ನಮಗೆ ಥೈರಾಯ್ಡಿಂದ ಯಾವುದೆಲ್ಲ ಪ್ರಾಬ್ಲಮ್ಗಳು ಬರೋ ಚಾನ್ಸಸ್ ಇರುತ್ತೆ ಅಂತ. ಒಂದು ಹೈಪರ್ ಥೈರಾಯ್ಡಿಸಮ್, ಹೈಪೋಥೈರಾಯ್ಡಿಸಮ್, ಗಾಯ್ಟರ್ ಮತ್ತು ಥೈರಾಯ್ಡ್ ಕ್ಯಾನ್ಸರ್. ಸೊ ಈ ಮೂ ಈ ನಾಲ್ಕು ಡಿಸೀಸ್ಗಳು ನಮಗೆ ಬರೋ ಚಾನ್ಸಸ್ ಇರುತ್ತೆ. ಸೊ ಈ ಹೈಪೋಥೈರಾಯ್ಡಿಸಮಲ್ಲಿ ಏನಾಗುತ್ತೆ, ಗ್ಲ್ಯಾಂಡು ತುಂಬ ಅಂಡರ್ ಆ್ಯಕ್ಟ್ ಮಾಡುತ್ತೆ. ಅಂತಂದರೆ ನಮ್ಮ ಬಾಡಿ ಅದು ಇನಫ್ ಹಾರ್ಮೋನ್ನ ಸೆಕ್ರೀಟ್ ಮಾಡೋದಿಲ್ಲ, ಆಯಿತಾ? ಸೊ ಅವಾಗ ಏನಾಗುತ್ತೆ, ಮೆಟಬಾಲಿಸಮ್ ಲೋ ಆಗುತ್ತೆ, ನಿಮಗೆ ಬಾಡಿ ವೆಯ್ಟ್ ಜಾಸ್ತಿ ಆಗುತ್ತೆ, ಈ ಥರದ್ದೆಲ್ಲ ಪ್ರಾಬ್ಲಮ್ಗಳು ಬರುತ್ತೆ. ಇನ್ನು ಹೈಪರ್ ಥೈರಾಯ್ಡಿಸಮಲ್ಲಿ ಓವರ್ ಆ್ಯಕ್ಟ್ ಮಾಡುತ್ತೆ ಗ್ಲ್ಯಾಂಡ್, ಅಂದರೆ ಏನು ಬೇಕು ನೆಸಸರಿ ಅದಕ್ಕಿಂತ ಜಾಸ್ತಿ ಹಾರ್ಮೋನ್ ರಿಲೀಸ್ ಮಾಡುತ್ತೆ, ಮೆಟಬಾಲಿಸಮ್ ಫಾಸ್ಟ್ ಆಗುತ್ತೆ, ನಿಮ್ಮ ಬಾಡಿ ವೆಯ್ಟ್ ಡಿಕ್ರೀಸ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ, ಆ್ಯಂಗ್ಸೈಟಿ ಸ್ಟಾರ್ಟ್ ಆಗುತ್ತೆ. ಸೊ ಇದು ಹೈಪರ್ ಥೈರಾಯ್ಡಿಸಮಲ್ಲಿ ಇರುತ್ತೆ. ನೆಕ್ಸ್ಟ್ ಒನ್ ಬಂದು ಗಾಯ್ಟರು. ಗಾಯ್ಟರ್ ಮುಂಚೆ ತುಂಬ ನೋಡ್ತಾ ನೋಡೋಕ್ಕೆ ಸಿಕ್ತಿತ್ತು, ಇವಾಗ ಅಷ್ಟೊಂದು ಇಲ್ಲ. ಯಾಕಂತಂದರೆ ಈ ಗಾಯ್ಟರ್ ಏನಂತಂದರೆ, ಈಗ ನಮ್ಮ ಬಾಡಿನಾಗೆ ಥೈರಾಯ್ಡ್ ಹಾರ್ಮೋನ್ಗಳ ಅಗತ್ಯ ಇದೆ ಅಂತಂದಾಗ ಥೈರಾಯ್ಡ್ ಗ್ಲ್ಯಾಂಡ್ ಏನಿದೆ ಅದು ಅದನ್ನು ಫುಲ್ಫಿಲ್ ಮಾಡೋಕ್ಕೆ ಆಗದೆ ಇದ್ದಾಗ ಅದು ಹೈಪರ್ಟ್ರೋಫಿ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಅದು ದೊಡ್ಡದಾಗಕ್ಕೆ ಸ್ಟಾರ್ಟ್ ಆಗುತ್ತೆ, ಗ್ರೋತ್ ಆಗಿ ಅದು ನೀಡನ್ನ ಫುಲ್ಫಿಲ್ ಮಾಡೋಕ್ಕೆ ಟ್ರೈ ಮಾಡುತ್ತೆ. ಸೊ ಆವಾಗ ಏನಾಗುತ್ತೆ, ಅದು ವಿಸಿಬಲ್ ಆಗಿ ದಪ್ಪ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದನ್ನು ಗಾಯ್ಟರ್ ಅಂತ ಕರಿತೀವಿ. ಇದು ಮೇನ್ಲಿ ಅಯೋಡಿನ್ ಡೆಫಿಷಿಯನ್ಸಿಯಿಂದ ಆಗ್ತಾ ಇತ್ತು ಮುಂಚೆ, ಬಟ್ ಇವಾಗ ಎಲ್ಲ ಅಯೋಡೈಸ್ಡ್ ಸಾಲ್ಟ್ನ ಯೂಸ್ ಮಾಡ್ತಿರೋ ಕಾರಣ ಇದೊಂದು ಸ್ವಲ್ಪ ಕಮ್ಮಿ ಆಗಿದೆ. ನೆಕ್ಸ್ಟ್ ಒನ್ ಬಂದು ಥೈರಾಯ್ಡ್ ಕ್ಯಾನ್ಸರು. ಕ್ಯಾನ್ಸರ್ಗೆ ರೀಸನ್ಸ್ ಮೆನಿ ಇರ್ಬೋದು, ಬಟ್ ಈ ಕ್ಯಾನ್ಸರ್ ಆದಾಗ ಎಗೇನು ಅದು ಗ್ರೋತ್ ಜಾಸ್ತಿ ಆಗಿಬಿಡುತ್ತೆ, ಮಲ್ಟಿಪ್ಲೈ ಆಗ್ತಾ ಹೋಗುತ್ತೆ ಥೈರಾಯ್ಡ್ ಸೆಲ್ಸ್ಗಳು, ಆಲ್ಮೋಸ್ಟ್ ಹೈಪರ್ ಥೈರಾಯ್ಡಿಸಮ್ಮೇ ಆಗಿರುತ್ತೆ ಇದರಲ್ಲಿ. ಸೊ ಈ ಕಂಡೀಷನಲ್ಲಿ ಪರ್ಟಿಕ್ಯುಲರ್ ಆಗಿ ಥೈರಾಯ್ಡ್ ಕ್ಯಾನ್ಸರಲ್ಲಿ ಥೈರಾಯ್ಡ್ನ ಕಂಪ್ಲೀಟಾಗಿ ರಿಮೂವ್ ಮಾಡ್ತಾರೆ, ಅದಕ್ಕೆ ಥೈರಾಯ್ಡೆಕ್ಟಮಿ ಅಂತ ಹೇಳ್ತೀವಿ. ಅಥವಾ ಒನ್ ಪಾರ್ಟ್ ಆಫ್ the ಲೋಬ್ನ clean ಮಾಡ್ತಾರೆ, ಅಂದರೆ ರಿಮೂವ್ ಮಾಡ್ತಾರೆ. ಸೊ ನಾನು ಫಸ್ಟ್ ಹೇಳಿದ್ದಕ್ಕೆ ಆನ್ಸರು, ಈ ಕಂಪ್ಲೀಟಾಗಿ ಥೈರಾಯ್ಡ್ನ ನಾವು ರಿಮೂವ್ ಮಾಡಿದ ಮೇಲೂ ಕೂಡ ನಮ್ಮ ಬಾಡಿ ನಾರ್ಮಲಾಗಿ ಫಂಕ್ಷನ್ ಮಾಡ್ಬೋದು. ಯಾವಾಗ ಅಂತಂದರೆ ಈ ಸಿಂಥೆಟಿಕ್ ಹಾರ್ಮೋನಲ್ ರಿಪ್ಲೇಸ್ಮೆಂಟ್ ಥೆರಪಿ ಅಂತ ಮಾಡ್ತೀವಿ. ಅಂತಂದರೆ ಎಕ್ಸ್ಟರ್ನಲ್ ಆಗಿ ನಾವು ಟ್ಯಾಬ್ಲೆಟ್ಸ್ಗಳನ್ನ ತೊಗೋಬೇಕಾಗುತ್ತೆ ಫಾರ್ ಲೈಫ್ ಲಾಂಗ್. ಸೊ ಇವಾಗ ಇದಿಷ್ಟು ಥೈರಾಯ್ಡ್ ಇನ್ ಜನರಲ್ ಗೊತ್ತಾದರೆ ನಿಮಗೆ ಯಾವಾಗ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕು ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದು ಹೈಪರ್ ಆ್ಯಂಡ್ ಹೈಪೋ ಎರಡೂ ಬರೋ ಚಾನ್ಸಸ್ ಇರೋ ಕಾರಣ ಚಾನ್ಸಸ್ ಇರೋ ಕಾರಣ ನಿಮಗೆ ಸಿಮ್ಟಮ್ಸ್ ಹೆಂಗಿರುತ್ತೆ ಅಂತಂದರೆ, ಇದರ್ ವೆಯ್ಟ್ ಗೇನ್ ಇರುತ್ತೆ ಅಥವಾ ವೆಯ್ಟ್ ಲಾಸ್ ಇರುತ್ತೆ, ನಿಮಗೆ ಡಿಪ್ರೆಷನ್ ಇರ್ಬೋದು ಅಥವಾ ಆ್ಯಂಗ್ಸೈಟಿ ಅಟ್ಯಾಕ್ಸ್ ಆಗ್ಬೋದು, ಅಂದರೆ ರೆಸ್ಟ್ಲೆಸ್ನೆಸ್ ಫೀಲ್ ಆಗ್ಬೋದು. ಇನ್ನೊಂದು ಹೀಟ್ ಅಥವಾ ಕೋಲ್ಡ್ಗೆ ಕೋಲ್ಡ್ ಟೆಂಪ್ರೇಚರ್ಗೆ ಸೆನ್ಸಿಟಿವ್ ಆಗಿರ್ತಾರೆ, ಅಂದರೆ ಟೂ ಮಚ್ ಆಫ್ ಕೋಲ್ಡ್ ಆಗೋದು ಅಥವಾ ಹೀಟ್ ಆಗೋದು ಆ ಥರ ಆಗುತ್ತೆ. ಆಮೇಲೆ ಇರ್ರೆಗ್ಯುಲರ್ ಸೈಕಲ್ಸ್, ಪೀರಿಯಡ್ಸ್ ಆಗೋ ಚಾನ್ಸಸ್ ಇರುತ್ತೆ. Then heart ರೇಟಲ್ಲಿ ತುಂಬ ಮಾಡ್ಯುಲೇಷನ್ಗಳಾಗ್ತಾ ಇರ್ತದೆ, ಜಾಸ್ತಿ ಆಗೋದು, ಕಮ್ಮಿ ಆಗೋದು, ಬ್ರೀದಿಂಗ್ ಡಿಫಿಕಲ್ಟಿ ಆಗೋದು, ಈ ಥರ ಜನರಲೈಸ್ಡ್ ನಿಮ್ಗೆ ಏನಾದರೂ ಸಿಮ್ಟಮ್ ಇದೆ ಅಂತ ಅಂದಾಗ ನೀವು ಥೈರಾಯ್ಡ್ನ ಚೆಕಪ್ ಮಾಡಿಸ್ಕೊಳ್ಳೋದು ತುಂಬ ನೆಸಸರಿ ಆಗುತ್ತೆ. ಯಾಕಂದರೆ ಇದು ಯಾವುದೇ ಏಜಲ್ಲಿ ಕೂಡ ಥೈರಾಯ್ಡು ಬರೋ ಚಾನ್ಸಸ್ ಇದ್ದಾವೆ. ಏಜ್ ಆದಾಗ ಮಾತ್ರ ಅಲ್ಲ, ಯಾವ ಏಜಲ್ಲಾದರೂ ಇದು ಥೈರಾಯ್ಡ್ ಬರೋ ಚಾನ್ಸಸ್ ಇರುತ್ತೆ. ಅಂದರೆ ಬ್ಲಡ್ ಟೆಸ್ಟ್ ಮಾಡಿ ಥೈರಾಯ್ಡ್ ಇದೆ ಅಂದ ತಕ್ಷಣ ಅದು ಥೈರಾಕ್ಸಿನ್ ಟ್ಯಾಬ್ಲೆಟ್ ಬರುತ್ತಲ್ವ, ಅದನ್ನು ಡೈರೆಕ್ಟಾಗಿ ಹೋಗಿ ಪರ್ಚೇಸ್ ಮಾಡಿಬಿಟ್ಟು ತೊಗೊಳ್ಬೇಡಿ. ಅಂದರೆ ಅದನ್ನು ಕ್ಯಾಲ್ಕುಲೇಟ್ ಮಾಡಿ ನಿಮ್ಮದು ಎಷ್ಟು ಟಿ ಎಸ್ ಎಚ್ ಲೆವೆಲ್ ನೋಡ್ಕೊಂಡು ಅದನ್ನು ಹಾಕಬೇಕಾಗುತ್ತೆ. ಸೊ ಆನ್ ಕೌಂಟರ್ ಹೋಗಿ ಯಾವ ಟ್ಯಾಬ್ಲೆಟ್ಗಳನ್ನು ತೊಗೊಳಕ್ಕೆ ಹೋಗಬೇಡಿ. ಸೊ ಇವಾಗ ಟ್ರೀಟ್ಮೆಂಟ್ ಪಾರ್ಟ್ ಬಂದು ನಾವು ಮೇಯ್ನ್ಲಿ ಮೆಡಿಕೇಷನಲ್ಲೇ ಇದನ್ನು ಕ್ಲಿಯರ್ ಮಾಡೋಕ್ಕಾಗತ್ತೆ. ಆ್ಯಂಟಿ ಥೈರಾಯ್ಡ್ ಹಾರ್ಮೋನ್ನ ಕೊಡ್ತಾರೆ, ಸರ್ಜಿಕಲ್ ಇಂಟರ್ವೆನ್ಷನ್ನು. ಸೊ ಇದರಲ್ಲಿ ಸರ್ಜರಿ ಮಾಡಿ ಒಂದು ಲೋಬ್ ಅಥವಾ ಕಂಪ್ಲೀಟಾಗಿ ತೆಗೆಯೋದು ಅದು ಡಿಪೆಂಡ್ಸ್ ಆಗುತ್ತೆ. ಇನ್ನೊಂದು ನೆಕ್ಸ್ಟು ಒಂದು ಇರೋದು ರೇಡಿಯೋಥೆರಪಿ ಮಾಡ್ತಾರೆ ಅಥವಾ ಕೀಮೋಥೆರಪಿ ಮಾಡ್ತಾರೆ. ಕೀಮೋಥೆರಪಿ ಯೂಶ್ವಲಿ ಕ್ಯಾರ ಥೈ ಕ್ಯಾನ್ಸರ್ ಎಲ್ಲ ಬರುತ್ತಲ್ಲ ಆವಾಗ ಆಗುತ್ತೆ. ಯಾರಿಗೆಲ್ಲ ರಿಸ್ಕ್ ಫ್ಯಾಕ್ಟರ್ ಆಗ್ಬೋದು ಅಂತಂತಂದರೆ ಮನೆಯಲ್ಲಿ ಆಲ್ರೆಡಿ ಯಾರಿಗಾದ್ರೂ ಹಿಸ್ಟ್ರಿ ಇದ್ದರೆ, ಅಂದರೆ ನಿಮ್ಮ ಫ್ಯಾಮಿಲಿನಲ್ಲಿ ಯಾರಿಗಾದ್ರೂ ಥೈರಾಯ್ಡ್ ಇತ್ತು ಅಂತಂದರೆ ಅಥವಾ ಟೈಪ್ ಒನ್ ಡಯಾಬಿಟೀಸ್ ಇತ್ತು ಅಂತಂದ್ರೂ ಇದನ್ನು ಚೆಕ್ ಮಾಡ್ಕೋಬೇಕು ನೀವು. ಇಲ್ಲ ಅಂತಂದರೆ ಈ ರುಮೆಟೆಡ್ ಆರ್ಥ್ರೈಟಿಸು ಆ ಥರ ಎಲ್ಲ ಇರುತ್ತಲ್ವ, ಹಿಸ್ಟ್ರಿ ಫ್ಯಾಮಿಲಿ ಹಿಸ್ಟ್ರಿ ಇದ್ದಾಗ ನೀವು ಇದನ್ನು ಹೋಗಿ ಚೆಕ್ ಮಾಡಿಸ್ಕೊಳ್ಳೋದು ತುಂಬ ಒಳ್ಳೆ. ನಾನು ಆಗಲೇ ಹೇಳ್ದಂಗೆ ಅಯೋಡಿನ್ ಡೆಫಿಷಿಯನ್ಸಿನೂ ಆಗಬಾರ್ದು, ಜಾಸ್ತಿ ಅಯೋಡಿನ್ ಕನ್ಸಂಪ್ಷನು ಇರಬಾರ್ದು. ಅಥವಾ ನಿಮ್ಗೆ ಅಯೋಡಿನ್ ಡೆಫಿಷಿಯನ್ಸಿನೇ ಮೇಜರ್ ಇಶ್ಯೂ ಆದರೂ ಕೂಡ ಥೈರಾಯ್ಡು ಬರೋ ಚಾನ್ಸಸ್ ಇರುತ್ತೆ. ಬಿಟ್ವೀನ್ ಸಡನ್ ಆಗಿ ವಿದೌಟ್ ಎನಿ ಡಾಕ್ಟರ್ಸ್ ಗೈಡೆನ್ಸ್ ಬಿಡೋಕ್ಕೆ ಹೋಗಬೇಡಿ ಟ್ಯಾಬ್ಲೆಟ್ಗಳನ್ನ. And eat good iodised food, sea food ಜಾಸ್ತಿ ತಿಂದ್ರೂ ಬೆಟರು. ಜಾಸ್ತಿ ಅಂತಂದರೆ ಎಗೇನ್ ಇನ್ ಮಾಡ್ರೇಷನ್. ಸೊ ಇದು ಇಷ್ಟು ಥೈರಾಯ್ಡ್ನ ಬಗ್ಗೆ ನಾನು ಕಂಪ್ಲೀಟಾಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಸೊ ಇದನ್ನ ನೋಡಿದ ಮೇಲೆ ಯಾರಿಗೂ ಏನಾದರೂ ಡೌಟ್ ಬಂತು ಅಂದರೆ ಅಥವಾ ಇನ್ನೂ ಏನಾದರೂ ಕೇಳಬೇಕು ಅಂತ ಇದ್ದರೆ please let me know in the comment section. So ಇದೇ ಥರ ಇನ್ನೊಂದು ಟಾಪಿಕಲ್ಲಿ ನೆಕ್ಸ್ಟ್ ಸಿಗೋಣ. ಅಲ್ಲಿವರೆಗೂ ಬಾಯ್.